ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮುಂದೆ ಶ್ರೇಷ್ಠ ನಿಚ್ಚುಮುಖ ಬಟ ಬಯಲಾಗ್ತದೆ. ಶ್ರೇಷ್ಠ ಮಾಡ್ತಿರುವ ಕಳ್ಳಾಟ ಭಾಗ್ಯ ಮುಂದೆ ತೆರೆದುಕೊಳ್ಳೋದ್ರ ಜೊತೆಗೆ ಆತ ಕಡೆ ಆದಿ ಕೂಡ ಭಾಗ್ಯ ಮನಸ್ಸಿಗೆ ಘಾಸಿ ಮಾಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ತಾಂಡವ ಫ್ಲೈಟ್ ಹೊತ್ಕೊಂಡು ಫಾರಿನ್ಗೆ ಹೊರಟೆ ಬಿಟ್ರೆ ಯಾಕಪ್ಪ ಏನಾಯ್ತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಬಟ್ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಇಲ್ಲಿ ಅತ್ತೆ ಖಂಡಿತವಾಗ್ಲೂ ಎಲ್ಲ ಸರಿ ಹೋಗುತ್ತೆ, ನೀನೇನು ಯೋಚನೆ ಮಾಡಬೇಡ, ಪೂಜಾ ಹುಷಾರಾಗ್ತಾಳೆ ಅನ್ನೋ ಧೈರ್ಯವನ್ನ ಭಾಗ್ಯಗೆ ಕೊಡ್ತಾರೆ. ಎತ್ತ ಕಡೆ ಕಿಶನ್ ಕೂಡ ತುಂಬಾನೇ ಟಯರ್ಡ್ ಆಗಿದ್ದಾರೆ. ರಾತ್ರಿ ಪೂರ್ತಿ ಕಣ್ಣೀರು ಹಾಕೊಂಡು ತನ್ನ ಹೆಂಡತಿ ಕತೆ ಏನು ಎಂತು, ಯಾವಾಗ ಹುಷಾರಾಗ್ತಾಳೆ, ಯಾವ ಕ ಯಾವಾಗ ಕಂಡ್ಬಿಡ್ತಾಳೆ ಅಂತ ಕಾಯ್ತಿದ್ದಾರೆ. ಕೊನೆಗೂ ಡಾಕ್ಟರ್ ಬಂದಿದೆ. ಕುಸುಮ ಅವರು ಹಾಗೆ ಧರ್ಮ ಅಂಕಲ್ ಎಲ್ಲರೂ ಕೂಡ ಇದ್ದಾರೆ, ಕಿಶನ್ ಕೂಡ ಇದ್ದಾರೆ. ಹೇಗಿದ್ದಾಳೆ ಪೂಜಾ, ಎಚ್ಚರ ಆದ್ಲಾ, ಮಾತನಾಡಿದ್ಲಾ ಅಂತ ಕೇಳಿದಾಗ ಖಂಡಿತ ಅವರು ಮೆಡಿಸಿನ್ಗೆ ಸ್ಪಂದಿಸ್ತಿದ್ದಾರೆ, ಎಚ್ಚರ ಆಗಿದ್ದಾರೆ, ಮಾತನಾಡಿದ್ರು ಸ್ವಲ್ಪ, ಮತ್ತೆ ನಿದ್ರೆಗೆ ಜಾರಿದ್ದಾರೆ ಸ್ವಲ್ಪ ಸಮಯ ಅಷ್ಟೇ. ಅತ ತದನಂತರ ನೀವು ಎಲ್ಲರೂ ಕೂಡ ಹೋಗ್ಬೋದು, ಅವ್ರ ಜೊತೆ ಮಾತನಾಡ್ಬೋದು ಅಂತ ಹೇಳ್ತಾರೆ. ನೋಡಪ್ಪ, ನೀನು ರಾತ್ರಿ ಪೂರ ನಿದ್ರೆಗೆಟ್ಟಿದ್ಯಾ, ಖಂಡಿತ ನೀನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಟಯರ್ಡ್ ಆಗಿದೆಯಾ, ಊಟ ತಿಂಡಿ ಮಾಡಿಲ್ಲ, ನಿದ್ರೆ ಮಾಡಿಲ್ಲ, ಹೋಗಿ ಫ್ರೆಶ್ ಅಪ್ ಆಗಿ ಬಾ, ನಾವು ಎಲ್ಲರೂ ಕೂಡ ಇದ್ದೀವಲ್ವ, ನಾವು ನೋಡ್ಕೋತೀವಿ ಅಂತ ಕುಸುಮ ಅವರು ಹಾಗೆ ಧರ್ಮ ಅಂಕಲ್ ಹೇಳ್ತಾರೆ. ಇಲ್ಲ ಇಲ್ಲ ನಾನು ಹೋಗೋದಿಲ್ಲ ಅಂತಾನೆ ಕಿಶನ್ ಹೇಳ್ತಾರೆ. ನಾನು ಇಲ್ಲೇ ಇದ್ಕೋತೀನಿ ಅಂತ ಹೇಳ್ತಾರೆ. ಹೆಂಡತಿಯನ್ನ ಕ್ಷಣ ಮಾತ್ರ ಕೂಡ ಬಿಟ್ಟು ಇರೋಕ್ಕಾಗ್ತಿಲ್ಲ ಕಿಶನ್ ಅವರಿಂದ. ಇತ್ತ ಕಡೆ ಆದೀಶ್ವರ್ ಅವರು ಚಾರಿಟಬಲ್ ಟ್ರಸ್ಟ್ಗೆ ಬಂದಿದ್ದಾರೆ. ಶ್ರೇಷ್ಠ ಎದುರು ಬದ್ರಾಗಿದೆ, ಏನಿದು ಆದೇಯವರ ನೀವಿಲ್ಲಿ ಅಂತ ಕೇಳಿದಾಗ ಅದು ಒಂದು ವಿಷಯ ಹೇಳಬೇಕಿತ್ತು, ನಮ್ಮ ಚಾರಿಟಬಲ್ ಟ್ರಸ್ಟ್ಗೆ ಫಾರಿನಿಂದ ರೆಕಗ್ನೈಸ್ ರೆಕಗ್ನಿಷನ್ ಸಿಗ್ತದೆ, ಜೊತೆಗೆ ಸ್ಪಾನ್ಸರ್ ಕೂಡ ಮಾಡ್ತಿದ್ದಾರೆ, ಅದಕ್ಕೋಸ್ಕರನೇ ಆ ವಿಷಯನ ಹೇಳಬೇಕು ಅಂತ ಇಲ್ಲಿ ತನಕ ಬಂದೆ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು. ಜೊತೆಗೆ ಇನ್ನೂ ಒಂದು ಗುಡ್ ನ್ಯೂಸ್ ಇದೆ, ತಾಂಡವ ಮಾಡಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ಗೆ ಫಾರಿನಿಂದ ಡೆಲಿಗೇಟ್ಸ್ ಒಪ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದಾಗ ನಾನು ಕೂಡ ಹೋಗಬೇಕಾಗಿದೆ, ಪೂಜಾಗೆ ಹುಷಾರಿಲ್ಲ, ಬಟ್ ಏನು ಮಾಡೋದು, ನಾನೇ ಫಾರಿನ್ಗೆ ಹೋಗಬೇಕಾಗತ್ತೆ ಅಂತ ಹೇಳ್ತಾರೆ ಆದಿ. ತದನಂತರ ಇಲ್ಲಿ ಆದಿ ಎಲ್ಲರನ್ನೂ ಕೂಡ ಕರೆದು ಮೀಟಿಂಗ್ ಮಾಡೋದಕ್ಕೆ ಮುಂದಾದರೆ ಇಲ್ಲಿ ಶ್ರೇಷ್ಠಾಗೆ ಇದನ್ನೆಲ್ಲ ಮಾಡಿರೋದು ತಾಂಡವ್, ಇದು ಏನೇ ಇದ್ರೂ ಕೂಡ ತಾಂಡವಕ್ಕೆ ಸಿಗಬೇಕು, ಅವ್ನು ಫಾರಿನ್ಗೆ ಹೋಗಬೇಕು, ಅವ್ನು ಎಲ್ಲರ ಮುಂದೆ ರೆಕಗ್ನೈಸ್ ಆಗಬೇಕು, ಯಾ ಆದೀಶ್ವರ ಅವ್ರು ಯಾಕೆ ಹೋಗಬೇಕು, ಖಂಡಿತ ಇದಂತೂ ಸರಿನೇ ಇಲ್ಲ ಅಂತ ಶ್ರೇಷ್ಠ ಅನ್ಕೋತಾಳೆ. ತದನಂತರ ಅಲ್ಲಿ ಆದೀಶ್ವರ್ ಹೋಗಿದೆ ಎಲ್ಲರ ಮುಂದೆ ನಮ್ಮ ಒಂದು ಈ ಚಾರಿಟಬಲ್ ಟ್ರಸ್ಟ್ ಫಾರಿನಿಂದ ರೆಕಗ್ನೇಷನ್ ಸಿಗ್ತಾ ಇದೆ, ಎಲ್ಲರೂ ಕೂಡ ನಮ್ಮ ಒಂದು ಚಾರಿಟಬಲ್ ಟ್ರಸ್ಟ್ಗೆ ಸ್ಪಾನ್ಸರ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅಂತೆಲ್ಲಾನು ಕೂಡ ಹೇಳ್ತಾರೆ. ಭಾಗ್ಯ ಕೂಡ ಅಲ್ಲಿಗೆ ಬರ್ತಾರೆ, ಭಾಗ್ಯನ ಮುಂದೆ ಕೂಡ ಅದನ್ನು ಅನೌನ್ಸ್ ಮಾಡ್ತಾರೆ, ಎಲ್ಲರೂ ಕೂಡ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದಾರೆ. ಭಾಗ್ಯ ಕೂಡ ಮಾಡೋಕೆ ಹೋದಾಗ ಕೈ ಮುಗ್ದು ಅಲ್ಲಿಂದ ಹೋಗ್ಬಿಡ್ತಾರೆ. ಇದರಿಂದಾಗಿ ಭಾಗ್ಯಗೆ ಯಾಕೆ ಈ ರೀತಿ ಮಾಡಿದ್ರು ಅಂತಾನೆ ಯೋಚನೆ ಆಗ್ಬಿಟ್ಟಿದೆ. ಅತ್ತ ಕಡೆ ಶ್ರೇಷ್ಠ ತಾಂಡವ ಆದೀಶ್ವರ್ ಅವ್ರ ಹತ್ರ ಹೋಗಿದ್ದೆ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂದಾಗ ಖಂಡಿತ ಹೇಳಿ ಶ್ರೇಷ್ಠ ಅವರೇ, ಏನು ವಿಷಯ ಅಂದಾಗ ನಿಜ ಹೇಳಬೇಕು ಅಂದರೆ ಇದನ್ನೆಲ್ಲ ಮಾಡಿದ್ದು ತಾಂಡವ್. ತಾಂಡವ್ ಮಾಡಿರುವುದರಿಂದಾಗಿ ತಾಂಡವ್ಗೆ ರೆಕಗ್ನಿಷನ್ ಸಿಗಬೇಕಲ್ವಾ ಅಂದಾಗ ನೀವು ಹೇಳ್ತಿರೋದು ಕರೆಕ್ಟಾಗಿದೆ, ತಾಂಡವ್ಗೆ ರೆಕಗ್ನಿಷನ್ ಸಿಗಬೇಕಾಗಿರೋದು. ಯಾಕಂದರೆ ಇದರಲ್ಲಿ ನಂದು ಅಲ್ಪ ಅಷ್ಟೇ, ಪೂರ್ತಿಯಾಗಿ ಶ್ರಮ ಪಟ್ಟಿರುವುದೇ ತಾಂಡವ್ ಅಂತ ಹೇಳ್ತಾರೆ. ಮತ್ತು ನೀವೇ ಆ ರೀತಿ ಹೇಳಿ ನೀವು ಫಾರಿನ್ಗೆ ಹೋಗೋದು ಎಷ್ಟು ಸರಿ, ತಾಂಡವ್ ಹೋಗೋದು ಒಳ್ಳೇದಲ್ವಾ ಅಂದಾಗ ಅಯ್ಯೋ ಖಂಡಿತ ನಿಜ, ನನಗೂ ಕೂಡ ಕಷ್ಟ ಆಗಿತ್ತು, ಏನಪ್ಪ ಮಾಡೋದು ಅಂದ್ಕೊಂಡೆ ನಾನು ಹೋಗ್ತಿದ್ದೆ. ತಾಂಡವ್ ಬ್ರೋ ನನ್ನ ಮೈಂಡ್ಗೂ ಬರಲಿಲ್ಲ, ಖಂಡಿತ ಸಾರಿ, ಖಂಡಿತ ತಾಂಡವೇ ಹೋಗಿ ಬರಲಿ ಅಂತ ಹೇಳಿ ಆದೇಶ್ವರಿ ಹೇಳಿದಾಗ ಶ್ರೇಷ್ಠಗಂತೂ ಫುಲ್ ಖುಷಿ ಆಗಿಬಿಡುತ್ತೆ. ಇತ್ತ ಕಡೆ ಭಾಗ್ಯ, ಯಾಕೆ ಆದಿಯವರು ನನ್ನ ಜೊತೆ ಆ ರೀತಿ ನಡ್ಕೊಂಡ್ರು, ಯಾಕೆ ಅವರು ನನಗೆ thanks ಹೇಳಲಿಲ್ಲ, ನಾನು ಕಂಗ್ರ್ಯಾಚುಲೇಟ್ ಮಾಡಿದ್ರು ಯಾಕೆ ಅದನ್ನು ಆಕ್ಸೆಪ್ಟ್ ಮಾಡಲಿಲ್ಲ, ನಾನೇನಾದರೂ ತಪ್ಪು ಮಾಡಿಬಿಟ್ರಾ, ನನ್ನಿಂದೇನಾದರೂ ತಪ್ಪಾಯ್ತಾ ಅಂತ ಯೋಚನೆ ಮಾಡಿದ. ಆದಿಗೆ ಮೆಸೇಜ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಮೆಸೇಜ್ ಮಾಡ್ತಾರೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ, ಬಟ್ ಹಾಗೆ ಡಿಲೀಟ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಡಿಲೀಟ್ ಮಾಡ್ತಾರೆ. ಇತ್ತ ಕಡೆ ತನ್ವಿ ಚಿಕ್ಕಿನ ನೋಡಬೇಕು ಅಂತ ಹಾಸ್ಪಿಟಲ್ಗೆ ಬಂದಿದ್ದಾಳೆ. ಇಲ್ಲಿ ಮೊಮ್ಮಗಳು ಬಂದದ ನಿಜವಾಗ್ಲೂ ಅಜ್ಜಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಸುನಂದವರು ತನ್ನ ಮೊಮ್ಮಗಳನ್ನ ಅಪ್ಕೋತಾರೆ. ಚಿಕ್ಕಿ ಹೇಗಿದ್ದಾಳೆ ಅಂದಾಗ ನಿಮ್ಮ ಚಿಕ್ಕಿ ಹುಷಾರಾಗ್ತಿದ್ದಾಳೆ, ಡಾಕ್ಟರ್ ರೆಸ್ಪಾಂಡ್ ಮಾಡ್ತಿದ್ದಾಳೆ ಅಂತ ಹೇಳಿದ್ರು ಅಂದಾಗ ತನ್ವಿಗೆ ಖುಷಿ ಆಗತ್ತೆ. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ಕುಸುಮ ಅವರು ಆವಾಜ್ ಹಾಕ್ತಾರೆ. ಅಯ್ಯೋ ಸುಮ್ಮನಿರಿ, ಮೊಮ್ಮಗಳು ಏನೋ ಬಂದಿದ್ದಾಳೆ ಅಂದರೆ ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ ನೀವು ಅಂತ ಸುನಂದವರು ಹೇಳ್ತಾರೆ. ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ನಂತರ ಕಿಶುನನ್ನ ಎಬ್ಬಿಸ್ತಿದ್ದಾಗ ಅಯ್ಯೋ ಪುಟ್ಟ ನೀನಾ, ಹೇಗಿದ್ಯಾ ಏನು ಅಂದಾಗ ನಾನು ಚೆನ್ನಾಗಿದ್ದೀನಿ, ಚಿಕ್ಕಿ ಹೇಗಿದ್ದಾರೆ, ಚಿಕ್ಕಿ ಆರಾಮಾಗಿದ್ದಾರಲ್ವ ಅಂದಾಗ ಹಾಂ ಹುಷಾರಾಗ್ತಿದ್ದಾರೆ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ಅಜ್ಜಿ ಹೇಳಿದ್ರು ಚಿಕ್ಕಿ ಹುಷಾರಾಗ್ತಿದ್ದಾರೆ ಅಂತ. ಖಂಡಿತ ಚಿಕ್ಕಿ ಹುಷಾರಾಗ್ತಾರೆ, ಯಾಕಂದರೆ ಅವ್ರಿಗೆ ತುಂಬಾ ಸ್ಟ್ರೆಂತ್ ಇದೆ, ಖಂಡಿತ will power ಜಾಸ್ತಿ ಇದೆ, ಖಂಡಿತ ಆದಷ್ಟು ಬೇಗ ಹುಷಾರಾಗಿ ಬಂದೇ ಬರ್ತಾರೆ ಅಂತ ಹೇಳ್ತಾಳೆ. ತದನಂತರ ಇಲ್ಲಿ ಆದರೂ ಅಮ್ಮ ಎಲ್ಲಿ ಅಂತ ಕೇಳಿದಾಗ ನಿಮ್ಮಮ್ಮ ಆಫೀಸ್ಗೆ ಹೋಗಿದ್ದಾರೆ ಅಂತ ಸುನಂದವರು ಹೇಳಿದಕ್ಕೆ ಅಮ್ಮ ಚಿಕ್ಕಿಗೆ ಹುಷಾರಿಲ್ಲ ಅಂದರೂ ಆಫೀಸ್ಗೆ ಹೋದ್ರ, ಇದು ಎಷ್ಟು ಸರಿ ಅಂತ ಕೇಳಿದಾಗ ಅಯ್ಯೋ ನಿಜವಾಗ್ಲೂ ನಿಮ್ಮಮ್ಮ ಆಫೀಸ್ಗೆ ಹೋಗ್ತಾ ಇರಲಿಲ್ಲ, ನಾನೇ ಫೋರ್ಸ್ಫುಲಿ ಆಫೀಸ್ ಕಳ್ಸಿದ್ದು, ಆದರೂ ಕೂಡ ನನ್ನ ತಂಗಿ ಹತ್ರನೇ ಇರ್ತೀನಿ ಅಂತ ತುಂಬ ಹಠ ಮಾಡಿದ್ರು, ಆದರೂ ಕೂಡ ನಾನೇ ಹೇಳಿ ಕಳಿಸ್ದೆ ಅಂದಾಗ ಶ್ರೇಷ್ಠ ಆಂಟಿ ಯಾಕೆ ಈ ರೀತಿ ಸುಳ್ಳು ಹೇಳಿದ್ರು, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂತ ತನ್ವಿ ಕೋಪ ಬರುತ್ತೆ. ತದನಂತರ ಇಲ್ಲಿ ಶ್ರೇಷ್ಠ ಕೂಡ ಭಾಗ್ಯ ಒಂದು ಕ್ಯಾಬಿನಿಗೆ ಬರ್ತಾರೆ. ಬಂದಿದ್ದೆ, ಭಾಗ್ಯ ನಿನ್ನ ಹತ್ರ ಒಂದು ವಿಷಯ ಕೇಳಲ್ಲ, ಯಾಕೆ ರೀತಿ ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ ಆ ರೀತಿ ಏನಿಲ್ಲಪ್ಪ, ವರ್ಕ್ ಸ್ಟ್ರೆಸ್ ಅಷ್ಟೇ ಅಂತ ಹೇಳ್ತಾರೆ ಭಾಗ್ಯ. ಆದರೆ ಆದಿ ಅವ್ರ ಜೊತೆ ಏನಾದರೂ ಜಗಳ ಆಗಿದೆಯಾ ನಿನಗೆ, ಅವ್ರು ಯಾಕೆ ನಿನಗೆ ಹ್ಯಾಂಡ್ ಶೇಕ್ ಮಾಡಲಿಲ್ಲ, ಅದನ್ನು ನಾನು ಅಬ್ಸರ್ವ್ ಮಾಡಿದೆ ಅಂದಾಗ ಹೌದಾ ನನಗೇನು ಆ ರೀತಿ ಅನಿಸ್ಲಿಲ್ವಲ್ಲ, ನನಗದು ನೆನಪೇ ಆಗ್ತಿಲ್ಲ ಅಂತ ಭಾಗ್ಯ ಮುಚ್ಚಿಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ನನ್ಗೆ ಗೊತ್ತಿದೆ ಭಾಗ್ಯ, ನಿನ್ನ ಮನಸ್ಸು ತುಂಬ ಘಾಸಿ ಆಗಿದೆ, ಅದನ್ನೇ ಯೋಚನೆ ಮಾಡ್ತಿದೆ ಅಂತ ಅಂತ ಅನ್ಕೋತಿದ್ದಾಗೆ ತನ್ವಿ ಕಾಲ್ ಮಾಡ್ತಾಳೆ. ಒಳ್ಳೆ ಟೈಮ್ಗೆ ಕಾಲ್ ಮಾಡಿದಾಳೆ, ಈಗ ನೋಡಿ ಹೇಗೆ ಉರಿಸ್ತೀನಿ ಭಾಗ್ಯ ಅಂತ ಅನ್ಕೊಂಡಿದ್ದೆ. ನನ್ನ ಮಗಳು ಕಾಲ್ ಮಾಡಿದಾಳೆ, ಭಾಗ್ಯ ಒಂದು ನಿಮಿಷ ಅಂತ ಹೇಳಿ ಅಲ್ಲೇ ಮಾತನಾಡ್ತಿದ್ದಾರೆ. ಹೇಳು ಮಗಳೇ ಏನು ಅಂದಾಗ ಅದು ಚಿಕ್ಕಿ ಅಂದಾಗ ನಾನು ಸಂಜೆ ಬಂದು ನೀನು ಚಿಕ್ಕಿ ಹತ್ರ ಕರ್ಕೊಂಡು ಹೋಗ್ತೀನಿ, ನಿನಗೆ ನೋಡಬೇಕು ಅಲ್ವಾ, ಏನು ಯೋಚನೆ ಮಾಡಬೇಡ ಅಂದಾಗ ಅದು ಹಾಗಲ್ಲ, ನಾನು ಇಲ್ಲಿ ಬಂದಿದ್ದೀನಿ ಅನ್ನೋ ವಿಷಯನ ಶ್ರೇಷ್ಠಾಗೆ ತಿಳಿಸೋ ಪ್ರಯತ್ನಕ್ಕೆ ಇಲ್ಲಿ ತನ್ವಿ ಮುಂದಾಗ್ತಿದ್ದಾಳೆ. ಅಮ್ಮನ ಬಗ್ಗೆ ಕೇಳಬೇಕು ಅಂತ ಮುಂದಾಗ್ತಿದ್ದಾಳೆ, ಬಟ್ ಶ್ರೇಷ್ಠ ಅದಕ್ಕೆ ಅವಕಾಶನೇ ಮಾಡಿಕೊಡ್ತಿಲ್ಲ.
ನಾನು ಹೇಳ್ತಿದ್ದೇನಲ್ವಾ, ಖಂಡಿತವಾಗ್ಲೂ ನಿನಗೆ ಅಲ್ಲಿ ಇಡ್ಲಿ ಬುಕ್ ಮಾಡಿದ್ದೀನಿ, ನೀನು ಇಡ್ಲಿ ಬರುತ್ತೆ, ಆರ್ಡರ್ ಬರುತ್ತೆ, ನೀನು ತಿನ್ನು, ಆರಾಮಾಗಿರು, ನಾನು ಸಂಜೆ ಬಂದು ನಿನ್ನ ಚಿಕ್ಕಿ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ. ಇಲ್ಲಿ ಆಂಟಿ ನೀವು ನನ್ನ ಮಾತನ್ನೇ ಕೇಳ್ತಲ್ವಲ್ಲ ಅಂತ ತನ್ವಿ ಹೇಳಿದ್ರು. ಅಯ್ಯೋ ಪುಟ್ಟ, ನನ್ಗೆ ಗೊತ್ತಾಗತ್ತೆ ನೀನು ಏನು ಹೇಳೋಕೆ ಬಂದಿದ್ಯಾ ಅಂತ ಹೇಳ್ಬಿಡ್ತಾಳೆ ಶ್ರೇಷ್ಠ. ಇದರಿಂದಾಗಿ ತನ್ವಿ ಕೋಪ ಬಂದು ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಉರಿಸ್ಬೇಕು ಭಾಗ್ಯಗೆ ಅಂತಾನೆ I love you ಮಗಳೇ ಅಂತ ಹೇಳಿ ಶ್ರೇಷ್ಠ ಹೇಳಿದ. ಇಲ್ಲಿ ಭಾಗ್ಯ ಮನಸ್ಸಿಗೆ ತುಂಬ ನೋವಾಗುತ್ತೆ, ಬಟ್ ಆದರೂ ಕೂಡ ಚಿಕ್ಕಿ ಬಗ್ಗೆ ಇಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ ಖುಷಿಗೂ ಕೂಡ ಆಗುತ್ತೆ ಭಾಗ್ಯಗೆ. ತದನಂತರ ಇಲ್ಲಿ ಸುನಂದ್ ಅವರು ತನ್ವಿ ಹತ್ರ ಹೋಗಿದ್ದೆ. ತನ್ವಿ ಪುಟ್ಟ, ನನಗೆ ಗೊತ್ತದ ನಿನಗೆ ಆ ಮನೆ ಹಾಳಿ ಏನು ಕೊಡ್ತಿದ್ದಾಳೆ ಕೊಡ್ತಿಲ್ಲ ಅಂತ ಏನು ಯೋಚನೆ ಮಾಡಬೇಡ, ನಿನ್ನ ಅಮ್ಮ ಮತ್ತು ಅಜ್ಜಿಗೆ ನಿನ್ನ ಬಗ್ಗೆ ಇರೋ ಕೋಪ ಕಡಿಮೆ ಆಗ್ಬಿಟ್ಟಿದೆ, ದಯವಿಟ್ಟು ಮನೆಗೆ ಬಂದ್ಬಿಡು, ತನ್ಮಯ್ನ ನೋಡೋಕೆ ಆಗ್ತಿಲ್ಲ ದಯವಿಟ್ಟು ಅಂತ ಕೇಳ್ಕೊಂಡಾಗ ಖಂಡಿತ ಅಜ್ಜಿ ಬರ್ತೀನಿ ಅಂತ ತನ್ವಿ ಕೂಡ ಹೇಳ್ಬಿಡ್ತಾಳೆ. ಇತ್ತ ಕಡೆ ಎಲ್ಲರೂ ಕೂಡ ಗುಸ್ಗುಸು ಪಿಸ್ಪಿಸು ಅಂತ ಮತ್ತೆ ಭಾಗ್ಯ-ಆದಿ ಬಗ್ಗೆ ಮಾತನಾಡ್ತಿದ್ದಾರೆ. ಇಲ್ಲಿ ಆದೀಶ್ವರ್ ಸರ್ ಯಾಕೆ ಬರಬೇಕಾಗಿತ್ತು, ಭಾಗ್ಯ ಅವರು ತಂಗಿಗೆ ಹುಷಾರಿಲ್ಲ ಅಂದ್ರೂ ಯಾಕೆ ಬರಬೇಕಾಗಿತ್ತು, ಖಂಡಿತ ಸಮಥಿಂಗ್ ಸಮಥಿಂಗ್ ಇದೆ, ಆದೀಶ್ವರ್ ಬರ್ತಾರೆ ಅಂತಾನೆ ಭಾಗ್ಯ ಬಂದಿರೋದು ಅಂತೆಲ್ಲ ಮಾತನಾಡ್ತಾರೆ. ಈ ಕಡೆ ಶ್ರೇಷ್ಠ ಅವ್ರ ಹತ್ರ ಪ್ರಿಯಾ ಹೋಗಿದೆ, ನಿಮ್ಮ ಹತ್ರ ಫೋಟೋ ಇದೆ ಅಲ್ವಾ ತೋರಿಸಿ ಅಂದಾಗ ಶ್ರೇಷ್ಠ ಫೋಟೋ ತೋರಿಸ್ತಾಳೆ. ಎಲ್ಲ ಗುಸ್ಗುಸು ಪಿಸ್ಪಿಸು ಅನ್ಬೇಕಿದ್ರೆ ಭಾಗ್ಯ ಅಲ್ಲಿಗೆ ಬಂದಿದೆ, ಏನು ಎಲ್ಲರೂ ಕೂಡ ನಕ್ಕೊಂಡು ಮಾತಾಡ್ತಿದ್ರ, ನಂಗೂ ಸ್ವಲ್ಪ ಹೇಳಿದ್ರೆ ನಾವು ಕೂಡ ನಗಾಡ್ತೀವಪ್ಪ ಅಂತ ಹೇಳ್ತಿದ್ದಾರೆ. ಹಾಗೇನಿಲ್ಲ ಮೇಡಮ್ ಅಂತ ಹೇಳಿ ಎಲ್ಲರೂ ಕೂಡ ಪೆಚ್ಚಾಗ್ಬಿಡ್ತಾರೆ. ಕೊನೆಗೂ ಭಾಗ್ಯ ಕೈಗೆ ಯಾರು ಕೂಡ ಸಿಕ್ ಬೀಳೋದಿಲ್ಲ, ಬಿದ್ರಂತವ್ರ ಕತೆ ಮುಗೀತು ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಆದೀಶ್ವರ್ಗೆ ಭಾಗ್ಯ ಕಾಲ್ ಮಾಡ್ತಾರೆ. ಇಲ್ಲಿ ಆದೀಶ್ವರ ಕಿಶನ್ ಜೊತೆ ಮಾತನಾಡ್ತಿರ್ತಾರೆ. ಈ ಕಡೆ ಭಾಗ್ಯ ಮೇಲಿಂದ ಮೇಲೆ ಕಾಲ್ ಮಾಡಿದ್ದ ಇಲ್ಲಿ ರೇಗ್ ಬಿಡ್ತಾರೆ. ಪದೇ ಪದೇ ಕಾಲ್ ಮಾಡ್ತಾ ಇದ್ದು ನಾನು ಕಟ್ ಮಾಡ್ತಿದ್ದೀನಿ ಅಂದ್ರೆ ಗೊತ್ತಾಗ್ಬೇಕಲ್ವಾ ನಾನು ಬ್ಯುಸಿ ಇದ್ದೀನಿ ಅಂತ. ಅಂದಾಗ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ರ ಅಂತದ್ದು ನಾನು ಏನು ಮಾಡಿದೆ ಅಂತ ಭಾಗ್ಯ ಕೇಳ್ತಿದ್ರೆ ಏನು ಮಾಡಿದೆ ಅಂತಾನ. ಆ ರೀತಿ ಏನಿಲ್ಲ, ಎಲ್ಲ ಕೂಡ ಮುಗ್ದಿದೆ ಇಡೀ ಕಾಲ್ನ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಕುಸುಮ ಅವರು ಆದೀಶ್ವರ್ ಎದುರಾಗಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.